ಎಲ್ಲ ಸಮಸ್ತ ವೀಕ್ಷಕರಿಗೆ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಇವತ್ತು ವಿಜಯದಶಮಿ ದಿನದಂದು ಸಾಡೆ ತೀನ್ ಮುಹೂರ್ತ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಕ್ಯಾಲೆಂಡರ್ನಲ್ಲಿ ಪ್ರಮುಖ ಮೂರುವರೆ ದಿನಗಳನ್ನು ಸೂಚಿಸುತ್ತದೆ. ಇವು ಹೊಸ ಕಾರ್ಯಗಳನ್ನು ಪ್ರಾರಂಭಿಸಲು ಸೂಕ್ತವಾದ ಸಮಯ. ಯಾವುದೇ jyotishya ಲೆಕ್ಕಾಚಾರಗಳ ಅಗತ್ಯವೂ ಇಲ್ಲ, ಅವಶ್ಯಕತೆಯೂ ಇಲ್ಲ. ಅತ್ಯಂತ ಶುಭಕರವಾಗಿ ಪರಿಗಣಿಸಲಾಗುತ್ತದೆ. ಇವುಗಳಲ್ಲಿ ವಿಜಯದಶಮಿ ಕೂಡ ಒಂದು. ಈ ಸ್ವಯಂಸಿದ್ಧ ಶುಭ ಅವಧಿಗಳು ಯಾವುದೇನೆಂದರೆ, ಮೊದಲನೆಯದು ಗುಡಿ ಪಾಡ್ವ, ಯುಗಾದಿ ಸಮಯದಲ್ಲಿ ಬರುವಂಥದ್ದು, ಚೈತ್ರ ಮಾಸ ಶುಕ್ಲಪಕ್ಷ ಪಾಡ್ಯಮಿ ತಿಥಿ. ಎರಡನೆಯದು ಅಕ್ಷಯ ತೃತೀಯ ದಿನ, ವೈಶಾಖ ಮಾಸ ಶುಕ್ಲಪಕ್ಷ ತೃತೀಯ ತಿಥಿ. ಮೂರನೆಯದು ವಿಜಯದಶಮಿ, ಅಶ್ವಿನ್ ಮಾಸ ಶುಕ್ಲಪಕ್ಷ dashami thithi ಮತ್ತು ಬಲಿ ಪ್ರತಿಪದದ ಮೊದಲ ಅರ್ಧ ದಿನ, ಇದು ದೀಪಾವಳಿ ಸಮಯದಲ್ಲಿ ಬರುವಂತಕ್ಕದ್ದು, ಕಾರ್ತಿಕ ಮಾಸ ಶುಕ್ಲಪಕ್ಷ ಪಾಡ್ಯಮಿ ತಿಥಿ. ಸಾಡೆ ತೀನ್ ಮುಹೂರ್ತ ಅಂದರೆ ಮೂರುವರೆ ಎಂದರ್ಥ. ಮುಹೂರ್ತ ಅಂದರೆ ಶುಭ ಸಮಯ ಅಥವಾ ಕ್ಷಣವನ್ನು ಸೂಚಿಸುತ್ತದೆ. ಈ ಮುಹೂರ್ತಗಳಲ್ಲಿ ಯಾವುದೇ ಪ್ರಮುಖ ಶುಭ ಕಾರ್ಯವನ್ನು ಯಾವುದೇ ಸಂದೇಹವಿಲ್ಲದೆ ಮಾಡಬಹುದು. ಉದಾಹರಣೆಗೆ, ಹೊಸ ಮನೆಗೆ ಸ್ಥಳಾಂತರಗೊಳ್ಳುವುದು, ಹೊಸ ಮನೆ ನಿರ್ಮಾಣ ಕಾರ್ಯಕ್ಕೆ ಕೈ ಹಾಕುವುದು ಅಥವಾ ನ್ಯೂ ಕನ್ಸ್ಟ್ರಕ್ಷನ್ ಮಾಡಬಹುದು. ಹೊಸ ವಾಹನಗಳನ್ನು ಖರೀದಿಸುವುದು, ದಾನ ಧರ್ಮ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದು, ಪ್ರಯಾಣ ಮಾಡುವುದು, ಹೊಸ ಬಟ್ಟೆ ಮತ್ತು ಆಭರಣಗಳನ್ನು ಖರೀದಿಸುವುದು ಮತ್ತು ಅನ್ನಪ್ರಾಶನವನ್ನು ಪ್ರಾರಂಭಿಸುವುದು. ಇಂತಹ ಯಾವುದೇ ಹೊಸ ಚಟುವಟಿಕೆಗಳನ್ನು ಪ್ರಾರಂಭಿಸಲು ಅನೇಕ ಜನರು ಈ ಸಮಯಕ್ಕಾಗಿ ಕಾಯುತ್ತಿರುತ್ತಾರೆ. ಈ ವಿಜಯದಶಮಿ ದಿನದಂದು ಹೊಸದನ್ನು ಪ್ರಾರಂಭಿಸುವುದು ತುಂಬ ಶುಭ. ಈ ವರ್ಷದಲ್ಲಿ ಈ ದಿನವನ್ನು ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳಬೇಡಿ. ಯಾಕೆಂದರೆ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳು ಈಡೇರಿಸಿಕೊಳ್ಳಲು ಇದು ಸೂಕ್ತವಾದ ದಿನ. ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಎರಡನೇ ತಾರೀಕು ಶುಭ ದಿನ. ಈ ದಿನದಂದು ನೀವು ಯಾವುದೇ ಒಳ್ಳೆಯ ಕೆಲಸಗಳನ್ನು ಪ್ರಾರಂಭಿಸುವುದಕ್ಕೆ ಸೂಕ್ತವಾದ ಶುಭ ದಿನ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ಧನ್ಯವಾದಗಳು. ಶುಭ ದಿನ.